ಹಾಯ್ ಹಲೋ ನಮಸ್ತೆ, welcome back to Leela's channel. Friends, ಇವತ್ತು ನಾನು ಒಂದು ಅದ್ಭುತ ರುಚಿ ಕೊಡುವಂತಹ ಹೊಸ ರೆಸಿಪಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಇಟ್ಕೊಂಡಿದ್ದೀನಿ ಕೆಂಪು ಕೆಂಪಗೆ ಮತ್ತು ಇದು red red green green colour ಇದೆಯಲ್ಲ ನೋಡಿ, ಇದು ಬೌಲಲ್ಲಿದೆ. ಇದು ಏನು ಅಂತ ನೀವು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಇದರ ಹೆಸರು ಕಜ್ಜಿ ಹಣ್ಣು ಅಂತಾರೆ. ಹಳ್ಳಿನಲ್ಲಿ ತುಂಬ ಸಿಗುತ್ತೆ ಇದು, ಹಳ್ಳಿಲಿರೋರಿಗೆಲ್ಲರಿಗೂ ಗೊತ್ತಿರುತ್ತೆ. ಸಖತ್ತಾಗಿರುತ್ತೆ. ಇದರಿಂದ ಬೇಕಾದಷ್ಟು ರೆಸಿಪಿನ ಮಾಡ್ಬೋದು. ನಾನು ಇದಕ್ಕೂ ಮುಂಚೆ ಒಂದು ಚಟ್ನಿನ ಮಾಡುವಂಥದ್ದನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಖಂಡಿತ ಸಿಕ್ಕರಂತೂ ಬಿಡ್ಬಿಡಿ, ತುಂಬಾ ಆರೋಗ್ಯಕರವಾದಂತಹ ಒಂದು ತ ಇದು ಟೊಮೆಟೊ, ಮತ್ತು ಅಷ್ಟೇ ರುಚಿ ಕೊಡುತ್ತೆ ಇದು. ಬಾಯಿ ಕೆಟ್ಟಾಗಂತೂ ಈ ಥರ ಒಂದು ಚಟ್ನಿನ ಮಾಡ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ಇನ್ನೂ ಸ್ವಲ್ಪ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಕರವಾದದ್ದು, ಹಾಗೆಯೇ ಆರೋಗ್ಯಕರವಾದದ್ದು ಕೂಡ. ಇದರಿಂದ ತುಂಬ ರೆಸಿಪೀಸ್ನ ಮಾಡ್ಬೋದು. ನೋಡಿ, ಇವತ್ತು ನಾನು ಇದರಿಂದ ಇನ್ನೊಂದು ರೀತಿದು ಚಟ್ನಿ ಮಾಡ್ತಾಯಿದ್ದೀನಿ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಮುದ್ದೆ ಅನ್ನಕ್ಕೆ ಮತ್ತು ರೊಟ್ಟಿ ಚಪಾತಿಗೆ ಎಲ್ಲದಕ್ಕೂ ಬರುತ್ತೆ ಇದು. ನೋಡಿ, ಜೀರಿಗೆ ಇಟ್ಕೊಂಡಿದ್ದೀನಿ ಒಂದು ಚಮಚ ಈ ಚಟ್ನಿಗೆ. ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಹಸಿಮೆಣ್ಸಿನ್ಕಾಯಿ ಇದು ಖಾರ ಕಡಿಮೆ ಇದೆ, ಹಾಗಾಗಿ ಒಂದು ಹತ್ತು ಹನ್ನೆರಡು ತೊಗೊಂಡಿದ್ದೀನಿ. ಇದು ತುಂಬಾ ಕಡಿಮೆ ಇದೆ ಖಾರ. ನೋಡಿ, ಈಗ ಖಾರ ಇರುವಂಥದ್ದು ಒಂದು ಐದಾರು ತೊಗೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಮತ್ತು ನೋಡಿ, ಇಲ್ಲಿ ಬೆಳ್ಳುಳ್ಳಿ ಒಂದು ಎರಡು ಗೆಡ್ಡೆನ ಸಿಪ್ಪೆ ತೆಗೆದುಬಿಟ್ಟು ತೊಳೆದಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಕರಿಬೇವು ಕೂಡ ಹಾಕೋಬೋದು, ಸ್ವಲ್ಪ ಬೇಕಾದರೆ ಇದ್ರ ಜೊತೆಗೆ ರುಬ್ಕೊಳ್ಳೋಕ್ಕೂ ಹಾಕೋಬೋದು. ನಾನಿಲ್ಲಿ ಒಗ್ಗರಣೆಗೆ ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ ಕರಿಬೇವು. ಮತ್ತು ಈ ಚಟ್ನಿನ ಮಾಡಿಬಿಟ್ಟು ನಾವು ತಿಂಗ್ಳುಗಟ್ಟಲೆ ಇಟ್ಕೊಂಡು ತಿನ್ಬೋದು. ಜಾಸ್ತಿ ಟೊಮೆಟೊ ಸಿಕ್ಕರೆ ಖಂಡಿತ ಜಾಸ್ತಿ ಮಾಡಿ ಇಟ್ಬಿಟ್ಟು ತಿಂಗ್ಳುಗಟ್ಟಲೆ ತಿನ್ಬೋದು. ನಾವು ಫ್ರಿಜ್ಜಲ್ಲಿ ಇಟ್ಟರೆ ತಿಂಗ್ಳ ತನಕನೂ ಇಟ್ಕೋಬೋದು, ಹಾಗೆ ಇಟ್ಟರೆ ಒಂದು ವಾರ ತನಕ ಇರುತ್ತೆ ಇದು. ನೋಡಿ, ಒಂದು ಪಾನ್ ಇಟ್ಕೊಂಡಿದ್ದೀನಿ, ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಒಂದು ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮೊದಲಿಗೆ ನಾನು ಒಗ್ಗರಣೆಯಲ್ಲಿ ಮುರಿದ್ಬಿಟ್ಟು ಹಾಕೋತಿದ್ದೀನಿ. ಇಡೀ ಹಾಕೊಂಡ್ರೆ ಸ್ವಲ್ಪ ಸಿಡಿಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಮುರಿದ್ಬಿಟ್ಟೆ ಹಾಕೋಬೇಕು, ಅಥವಾ ಸೀಳಿ ಹಾಕೋಬೋದು ಹಸಿಮೆಣ್ಸಿನ್ಕಾಯಿನ. ಇದನ್ನು ನೋಡಿ ಸ್ವಲ್ಪ ಬಾಡಿಸ್ಕೋಬೇಕು. ಆ ನಂತರ ನೋಡಿ, ಆ ಟೊಮೆಟೊ ಕೂಡ ಇಲ್ಲಿ ಹಾಕೋತಾ ಇದ್ದೀನಿ ನಾನು ಈ ಒಂದು ಪಾನಲ್ಲಿ. ಇದು ಸ್ವಲ್ಪ ಬಾಡಬೇಕು ಚೆನ್ನಾಗಿ. ಬೇಕಾದರೆ ಹಾಗೆ ರುಬ್ಕೊಂಡು ಒಗ್ಗರಣೆಯಲ್ಲಿ ಬೇಯಿಸ್ಬೋದು, ಬಟ್ ಆ ಥರ ಮಾಡೋದಕ್ಕಿಂತ ಈ ಈ ವಿಧಾನನ ಅನುಸರಿಸಿ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ ಇದು ಚಟ್ನಿ, ಸಖತ್ತಾಗಿರುತ್ತೆ ನಿಜವಾಗ್ಲೂ ಫ್ರೆಂಡ್ಸ್. ನಿಜ ಒಂದು ಸತಿ ಆಗಲಿ ಬೇಕಾದ್ರೆ ಈ ಥರ ಸಿಕ್ಕರೆ ಮಾಡಿ ನೋಡಿ ಹೇಗಿರುತ್ತೆ ಅಂತ ಖಂಡಿತ ನೀವು ಹೇಳ್ತೀರಾ. ಮತ್ತು ನೋಡಿ, ಈಗ ಒಂದು ಟೂ ಮಿನಿಟ್ಸ್ ನಾನು ಬೇಯಿಸಿದ್ದೀನಿ ಲೋ ಹೀಟಲ್ಲೇ. ಈಗ ಜೀರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ, ಅದಕ್ಕೇ ಹುಣಸೆಹಣ್ಣು ಕೂಡ ಹಾಕೋದಾಯಿತು. ಈಗ ಕೊತ್ತಂಬರಿ ಸೊಪ್ಪನ್ನ ಹಾಗೇ ಕಟ್ ಮಾಡಿ ಹಾಕ್ತೀನಿ. ಇದನ್ನೆಲ್ಲ ರುಬ್ಕೋಬೇಕು. ರುಬ್ಕೊಂಡು ಮತ್ತೆ ಒಗ್ಗರಣೆಯಲ್ಲಿ ಕುದಿಸ್ತೀನಿ ನಾನು. ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ ನೋಡಿ. ಈ ಜೀರಿಗೆ ಎಲ್ಲ ತುಂಬಾ ಫ್ರೈ ಮಾಡ್ಕೋಬಾರ್ದು, ಹಾಗಾಗಿ ನಾನು ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ ಇದನ್ನು. ಟೊಮೆಟೊ ಹಸಿಮೆಣಸಿನ್ಕಾಯಿ ಸ್ವಲ್ಪ ಬೆಂದ ನಂತರ ಬಾಡಬೇಕು ಎಣ್ಣೆಯಲ್ಲಿ, ಆ ನಂತರ ಹಾಕೋಬೇಕಾಗುತ್ತೆ. ನೋಡಿ, ಈಗ ಮತ್ತೆ ಒಂದು ನಿಮಿಷ ನಾನೀಗ ಇದನ್ನು ಲೋ ಹೀಟಲ್ಲೇ ಬೇಯಿಸ್ಕೊಂಡಿದ್ದೀನಿ ನೋಡಿ. ಇಷ್ಟಾದರೆ ಸಾಕು. ನೋಡಿ, ಈಗ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಡ್ತಾ ಇದ್ದೀನಿ ಇದನ್ನು. ಎಲ್ಲನೂ ನಾನಿಲ್ಲಿ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ತಣ್ಣಗಾಗಿದೆ. ಒಂದು ಹತ್ತು ನಿಮಿಷ ಆದ ನಂತರ ನಾನು ಇದನ್ನು ತಣ್ಣಗಾದ ಮೇಲೆ ಫುಲ್ ಕೂಲ್ ಆಗಬೇಕು. ಆನಂತರ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ನಾನು. ನೀವು ಬೇಕಾದರೆ ಈಗಲೇ ಉಪ್ಪನ್ನು ಬೇಕಾದರೂ ರುಬ್ಕೊಳ್ಳುವಾಗಲೇ ಹಾಕೋಬೋದು. ನಾನು ಕುದಿಯೋ ಟೈಮ್ಗೆ ಉಪ್ಪು ಹಾಕ್ಕೊತೀನಿ ಫ್ರೆಂಡ್ಸ್, ನಾನು ಈಗ ಹಾಕಲ್ಲ. ಈಗ ಇದನ್ನೆಲ್ಲ ನೈಸಾಗಿ ರುಬ್ಕೊಳ್ಳೋಣ, ಬೇಗನೆ ನುಣ್ಣಗಾಗುತ್ತೆ. ಒಂದು ಎರಡು ಮೂರು ರೌಂಡ್ ರುಬ್ಬಿದ್ರೆ ಸಾಕು, ನುಣ್ಣಗಾಗ್ಬಿಡುತ್ತೆ ಇದು. ನೈಸಾಗಿದೆ ನೋಡಿ, ರುಬ್ಬಿದಾಯಿತು.
ಈಗ ಮತ್ತೆ ಇದಕ್ಕೆ ನಾವೀಗ ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ. ಒಗ್ಗರಣೆ ಮಾಡಿಬಿಟ್ಟು ಕುದಿಸಿ ಇಡೋದ್ರಿಂದ ಇದು ಬೇಗ ಹಾಳಾಗಲ್ಲ, ಸಖತ್ತಾಗಿರುತ್ತೆ, ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ ನಿಜವಾಗ್ಲೂ. ಮುದ್ದೆಗೂ ಚೆನ್ನಾಗಿ ಬರುತ್ತೆ ಇದು. ಗಂಟ್ಲಂತ್ರ ಕಿಚಕಿಚ ಆಗುತ್ತಲ್ಲ ಅಂಥ ಟೈಮಲ್ಲೆಲ್ಲ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದೂವರೆ ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ ನಾನೀಗ. ಅದೇ ಪಾನಲ್ಲಿ ಒಂದೂವರೆ ಚಮಚ ಆಯಿಲ್ ಹಾಕ್ಕೊಂಡು ಸಾಸಿವೆ ಕರಿಬೇವು ಅಷ್ಟೇ ಒಗ್ಗರಣೆಗೆ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಇದಕ್ಕೆ ಬೇಕಾದರೆ ಒಂದು ಈರುಳ್ಳಿ ಕೂಡ ಹೆಚ್ಚಿ ಹಾಕೋಬೋದು. ಈರುಳ್ಳಿ ಹಾಕಿದ್ರೆ ಇನ್ನೂ ಒಂಥರ ಡಿಫ್ರೆಂಟ್ ಟೇಸ್ಟ್ ಸಖತ್ತಾಗಿರುತ್ತೆ. ಬಟ್ ಜಾಸ್ತಿ ದಿವಸ ಇಡೋಕ್ಕೆ ಬರಲ್ಲ ಅಂದ್ಬಿಟ್ಟು ನಾನು ಈರುಳ್ಳಿ ಈರುಳ್ಳಿ ಹಾಕಿಲ್ಲ. ಈ ಚಟ್ನಿ ಈ ಥರ ಮಾಡ್ಕೊಂಡ್ರೆ ಖಂಡಿತ ಯಾರೂ ಜಾಸ್ತಿ ದಿವಸ ಇಡೋದೇ ಇಲ್ಲ, ಒಂದು ದಿವಸ ಎರಡು ದಿವಸಲೇ ಖಾಲಿ ಮಾಡಿಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಇದು. ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು ಇದನ್ನು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬೋಂಡ ಬಜ್ಜಿ ಮಾಡಿದಾಗಂತೂ ಅದ್ರ ಜೊತೆಗೂ ಕೂಡ ಈ ಥರ ಒಂದು ಚಟ್ನಿ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ. ನೋಡಿ, ಉಪ್ಪು ಈಗ ಹಾಕ್ಕೊತಾ ಇದ್ದೀನಿ ನಾನು. ನೀರು ಹಾಕ್ಬಿಡಿ ಜಾಸ್ತಿ. ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಉಪ್ಪನ್ನ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಲೋ ಹೀಟಲ್ಲೇ ಕುದಿಸ್ತೀನಿ ನಾನು ಈಗ ಚಟ್ನಿನ. ನೋಡಿ, ಮಿಕ್ಸಿ ಜಾರ್ ಅಷ್ಟೇ ತೊಳೆದು ಸ್ವಲ್ಪ ನೀರು ಹಾಕಿದ್ದೀನಿ ನಾನು. ತುಂಬ ನೀರು ಹಾಕೊಳ್ಳೋಕೆ ಹೋಗಬೇಡಿ, ಚಟ್ನಿ ಚಟ್ನಿ ಥರ ಇದ್ರೇ ಚೆನ್ನಾಗಿ. ಹಾಗಾಗಿ ನೋಡಿ, ರೆಡಿ ಆಯಿತು ಚಟ್ನಿ. ಇವಾಗ ಸ್ಟವ್ ಕೂಡ ನಾನೀಗ ಆಫ್ ಮಾಡ್ತೀನಿ. ಎರಡು ನಿಮಿಷ ಕುದಿಸಿದ್ದೀನಿ ನಾನು ಎಲ್ಲ ಒಗ್ಗರಣೆ ಹಾಕಿದ ನಂತರ. ಇದಕ್ಕೆ ಬೇಕಾದ್ರೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಒಗ್ಗರಣೆ ಕೂಡ ಹಾಕೋಬೋದು. ಬಟ್ ಏನಾಗುತ್ತಪ್ಪ ಅಂದರೆ ಅದೆಲ್ಲ ಹಾಕೋದ್ರಿಂದ ಕಡಲೆಬೇಳೆ ಎಲ್ಲ ಜಾಸ್ತಿ ದಿವಸ ಇಟ್ಟು ಚೆನ್ನಾಗಿ ಅನಿಸಲ್ಲ. ಅದಕ್ಕೋಸ್ಕರ ಇದು ಈ ಥರ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಹೀಗೆ ಮಾಡ್ಕೊಳ್ಳಿ ಖಂಡಿತ ನೀವು ಕೂಡ. ಈ ಟೊಮೊಟೊಯಿಂದ ಅಂತಲ್ಲ, ಬೇರೆ ಟೊಮೊಟೊ ಬೇಕಾದರೂ ಹಾಕಿ ಇದೇ ಥರ ಚಟ್ನಿ ಮಾಡ್ಕೋಬೋದು, ಸಖತ್ತಾಗಿರುತ್ತೆ ಖಂಡಿತ. ನಿಮಗೂ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನೋಡಿ, ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಈ ಒಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಖಂಡಿತ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಹಾಗೆಯೇ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಒಳ್ಳೆಯ ವೀಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಅಲ್ಲಿ ತನಕ take care, bye bye, thank you, thanks for watching.